हर गांव गली मोहल्ले में रोजगारी का अवसर पैदा हो और नौजवान अपने ही इलाके में रोजगार कमाए, ताकि शाम को अपने मां बाप के पास जाकर के बैठ सके, मां बाप के साथ सुख दुख बांट सके, मां बाप के साथ बैठ करके रूखी सूखी रोटी खा सके। ये हमें करना है भाई।
ಕೋಟಿಗಟ್ಟಲೆ ಉದ್ಯೋಗ ಸೃಷ್ಟಿಯ ಭರವಸೆ ಕೊಟ್ಟು ಅಧಿಕಾರಕ್ಕೆ ಬಂದ ಮೋದಿ ಸರ್ಕಾರ ಈಗ ನಿರುದ್ಯೋಗ ಸಮಸ್ಯೆ ಪರಿಹಾರ ತನ್ನಿಂದ ಆಗದು ಅಂತ ಹೇಳ್ತಾ ಇದೆಯಾ? ನಿಮ್ಮ ಉದ್ಯೋಗ, ನಿಮ್ಮ ಬದುಕನ್ನ ನೀವೇ ನೋಡ್ಕೊಳ್ಳಿ ಎಂದೇನಾದ್ರೂ ಯುವ ಜನತೆಗೆ ಹೇಳೋದು ಅದರ ಉದ್ದೇಶ ಆಗಿದೆಯಾ? ಕೇಂದ್ರದ ಮುಖ್ಯ ಆರ್ಥಿಕ ಸಲಹೆಗಾರ ವಿ ಅನಂತ ನಾಗೇಶ್ವರನ್ ಬುಧವಾರ ಹೇಳಿರುವ ಮಾತನ್ನ ಗಮನಿಸಿದ್ರೆ ಇಂಥದ್ದೊಂದು ಅನುಮಾನ ಬಾರದೇ ಇರೋದಿಲ್ಲ. ನಿರುದ್ಯೋಗದಂತಹ ಎಲ್ಲ ಸಾಮಾಜಿಕ ಆರ್ಥಿಕ ಸಮಸ್ಯೆಗಳನ್ನ ಪರಿಹರಿಸಲು ಸರ್ಕಾರಕ್ಕೆ ಸಾಧ್ಯವಿಲ್ಲ ಅಂತ ಅವರು ನೀಡಿರುವ ಹೇಳಿಕೆ ಅಚ್ಚರಿ ಮೂಡಿಸ್ತಾ ಇದೆ. ಭಾರತ ಉದ್ಯೋಗ ವರದಿ 2024 ಯುವಜನರ ಉದ್ಯೋಗ, ಶಿಕ್ಷಣ ಮತ್ತು ಕೌಶಲ್ಯಗಳ ಬಿಡುಗಡೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಸರ್ಕಾರವೇ ಎಲ್ಲ ಸಮಸ್ಯೆಗಳನ್ನ ಪರಿಹರಿಸುತ್ತೆ ಅಂತ ಭಾವಿಸೋದು ಸರಿಯಲ್ಲ ಅಂತ ಹೇಳಿದ್ದಾರೆ. ತಾನೇ ಹೆಚ್ಚು ನೇಮಕಾತಿಗಳನ್ನ ಮಾಡುವ ಹೊರತಾಗಿ ಉದ್ಯೋಗ ಕ್ಷೇತ್ರದಲ್ಲಿ ಸರ್ಕಾರ ಏನ್ ಮಾಡಬಹುದು ಅಂತಾನೂ ಅವರು ಅಚ್ಚರಿ ವ್ಯಕ್ತಪಡಿಸಿದ್ದಾರೆ. ನೇಮಕಾತಿಗಳನ್ನ ನಡೆಸಬೇಕಿರೋದು ವಾಣಿಜ್ಯ ವಲಯ ಅಂತ ಹೇಳೋ ಮೂಲಕ ನಿರುದ್ಯೋಗ ಸಮಸ್ಯೆ ಪರಿಹರಿಸುವ ವಿಚಾರವನ್ನ ಸರ್ಕಾರದ ತಲೆಗೆ ಕಟ್ಟಬಾರದು ಅನ್ನುವಂತೆ ಅವರು ಮಾತಾಡಿರೋದೇ ವಿಚಿತ್ರವಾಗಿದೆ. ಅವರ ಒಟ್ಟಾರೆ ಮಾತಿನ ಅರ್ಥ, ಯುವಕರು ಮತ್ತಿತರರು ಕೆಲಸ ಮಾಡೋ ಇಚ್ಛೆ ಇದ್ದಲ್ಲಿ ಖಂಡಿತ ತಮ್ಮ ಬದುಕಿಗೆ ಏನ್ ಬೇಕಾಗಿದೆ ಅನ್ನೋದನ್ನ ತಾವೇ ಮಾಡಿಕೊಳ್ಳಲಾರರೇ ಅಂತ ಪ್ರಶ್ನಿಸೋ ರೀತಿಯಲ್ಲಿದೆ. ಅದಕ್ಕಾಗಿ ಸರ್ಕಾರವನ್ನ ಅವಲಂಬಿಸಬಾರದು ಅಂತಾನೂ ಹೇಳಿದಂತಿದೆ. ನಾಗೇಶ್ವರನ್ ಮಾತಿಗೆ ಪ್ರತಿಯಾಗಿ ಕಾಂಗ್ರೆಸ್ ಸರಿಯಾಗಿ ಜಾಡಿಸಿದೆ. ಕೇಂದ್ರ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿರುವ ಕಾಂಗ್ರೆಸ್ ನಾಯಕ ಮಾಜಿ ಹಣಕಾಸು ಸಚಿವ ಪಿ ಚಿದಂಬರಂ, ನಾಗೇಶ್ವರನ್ ಹೇಳಿಕೆ ಬಿಜೆಪಿ ಸರ್ಕಾರದ ಅಧಿಕೃತ ನಿಲುವಾಗಿದ್ರೆ ನಿಮ್ಮ ಕುರ್ಚಿಯನ್ನ ಬಿಟ್ ನಡೀರಿ ಅಂತ ನಾವು ಬಿಜೆಪಿಗೆ ಧೈರ್ಯದಿಂದ ಹೇಳಬೇಕಾಗಿದೆ ಅಂತ ಪ್ರತಿಕ್ರಿಯಿಸಿದ್ದಾರೆ. ನಿರುದ್ಯೋಗಕ್ಕೆ ಸೂಕ್ತ ಪರಿಹಾರ ಕಂಡುಕೊಳ್ಳೋಕೆ ಕಾಂಗ್ರೆಸ್ ಬಳಿ ಸಶಕ್ತ ಯೋಜನೆ ಇದೆ ಅಂತಾನೂ ಚಿದಂಬರಂ ಹೇಳಿದ್ದಾರೆ. ಎಕ್ಸ್ನಲ್ಲಿ ಈ ಬಗ್ಗೆ ಪೋಸ್ಟ್ ಮಾಡಿರುವ ಚಿದಂಬರಂ, ನಾಗೇಶ್ವರನ್ ಹೇಳಿಕೆ ಅತ್ಯಂತ ಅಚ್ಚರಿದಾಯಕ ತಪ್ಪೊಪ್ಪಿಗೆಯಾಗಿದೆ. ಸರ್ಕಾರದಿಂದ ನಿರುದ್ಯೋಗ ಸಮಸ್ಯೆ ಪರಿಹರಿಸೋಕೆ ಸಾಧ್ಯವಿಲ್ಲ ಅಂತ ಅವರು ಹೇಳಿರೋದೇ ಆಘಾತಕಾರಿ ಅಂತ ಟೀಕಿಸಿದ್ದಾರೆ. ನಿರುದ್ಯೋಗ ಸಮಸ್ಯೆಯನ್ನ ನಿಭಾಯಿಸೋಕೆ ಕಾಂಗ್ರೆಸ್ ಹೊಂದಿರುವ ಯೋಜನೆ ಏನು ಅನ್ನೋದನ್ನ ಪಕ್ಷದ ಪ್ರಣಾಳಿಕೆಯಲ್ಲೇ ಬಹಿರಂಗಪಡಿಸಲಾಗತ್ತೆ ಅಂತಾನೂ ಚಿದಂಬರಂ ಹೇಳಿದ್ದಾರೆ. ಬೆಲೆ ಏರಿಕೆ ಮತ್ತು ನಿರುದ್ಯೋಗ ಸಮಸ್ಯೆಗಳ ವಿಚಾರವಾಗಿ ಕೇಂದ್ರದ ವಿರುದ್ಧ ಕಾಂಗ್ರೆಸ್ ವಾಗ್ದಾಳಿ ನಡೆಸ್ತಾನೆ ಬಂದಿದೆ. ಜನರ ಸಮಸ್ಯೆಗಳಿಗೆ ಕೇಂದ್ರದ ಬಿಜೆಪಿ ಸರ್ಕಾರವೇ ಹೊಣೆ ಅನ್ನೋದು ಕಾಂಗ್ರೆಸ್ ಪ್ರತಿಪಾದನೆಯಾಗಿದೆ. ಕಳೆದ 10 ವರ್ಷಗಳಲ್ಲಿ ಈ ದೇಶದ ಯುವಕರನ್ನ ಧರ್ಮದ ಅಮಲಿನಲ್ಲಿ ಬೀಳಿಸಿ ತಾನ್ ಲಾಭ ಪಡೆಯೋಕೆ ಹುನ್ನಾರ ನಡೆಸಿದ್ದನ್ನ ಬಿಟ್ರೆ ಮೋದಿ ಸರ್ಕಾರ ಯುವಕರಿಗಾಗಿ ಮಾಡಿದ್ದು ಏನೇನೂ ಇಲ್ಲ ಅನ್ನೋ ವ್ಯಾಪಕ ಆರೋಪಗಳಿವೆ. ಈ ನಡುವೆ ಇರುವ ಖಾಯಂ ಉದ್ಯೋಗಗಳನ್ನು ಮೋದಿ ಸರ್ಕಾರ ಕಡಿಮೆ ಮಾಡಿ ಗುತ್ತಿಗೆ ಆಧಾರದಲ್ಲಿ ಕೆಲವೇ ವರ್ಷಗಳ ಉದ್ಯೋಗಕ್ಕೆ ಸೇರಿ ಅಂತ ಯುವ ಜನರಿಗೆ ಹೇಳ್ತಿದೆ. ಸೇನೆಯಲ್ಲೂ ಅಲ್ಪಾವಧಿಯ ಗುತ್ತಿಗೆ ಆಧಾರಿತ ಅಗ್ನಿವೀರ್ ಯೋಜನೆಯನ್ನ ತಂದು ಯುವಜನರ ಆಕ್ರೋಶಕ್ಕೆ ಮೋದಿ ಸರ್ಕಾರ ಗುರಿಯಾಗಿದೆ. ಕೋಟ್ಯಾಂತರ ಉದ್ಯೋಗ ಸೃಷ್ಟಿಯ ಅದರ ಭರವಸೆಗಳು ಸುಳ್ಳಾಗಿವೆ. ಉದ್ಯೋಗ ಕೇಳಿದ್ರೆ ಪಕೋಡ ಮಾರೋದು ಕೂಡ ಒಂದು ಉದ್ಯೋಗ ಅಂತ ಈ ದೇಶದ ಪ್ರಧಾನಿಯೇ ಹೇಳ್ತಿರೋದು ಅತ್ಯಂತ ಹಾಸ್ಯಾಸ್ಪದ ಸಂಗತಿ. ಉದ್ಯೋಗ ಕೇಳುವ ಯುವಕರ ಮೇಲೆ ಪೊಲೀಸರನ್ನ ಬಿಟ್ಟು ಲಾಠಿ ಪ್ರಹಾರ ಮಾಡಿಸೋ ಮಟ್ಟಕ್ಕೂ ಈ ಸರ್ಕಾರ ಹೋಗಿದೆ. ಹಾಗಿರುವಾಗ್ಲೇ ಈಗ ನಿರುದ್ಯೋಗ ನಿವಾರಣೆ ತನ್ನ ಹೊಣೆಯಲ್ಲ ಅಂತ ಸಲಹೆಗಾರರ ಮೂಲಕ ಮೋದಿ ಸರ್ಕಾರ ಹೇಳಿಸ್ತಾ ಇದೆಯಾ? ಮೂರನೇ ಅತಿದೊಡ್ಡ ಆರ್ಥಿಕತೆಯತ್ತ ದೇಶವನ್ನ ಕೊಂಡೊಯ್ಯುವ ಮಾತಾಡ್ತಿರುವ ಸರ್ಕಾರ ಈಗ ಭರವಸೆಯ ಬದಲಿಗೆ ಜನರ ಸಮಸ್ಯೆಗಳಿಗೂ ತನಗೂ ಸಂಬಂಧ ಇಲ್ಲ ಅಂತ ಹೌದಪ್ಪಗಳಂತಿರುವ ಅಧಿಕಾರಿಗಳು, ಸಲಹೆಗಾರರ ಮೂಲಕ ತಿಳಿಸೋಕ್ ಹೊರಟಿದ್ಯಾ? ಹಿಂದೊಮ್ಮೆ ಈರುಳ್ಳಿ ಬೆಲೆ ಏರಿದಾಗ ಎದುರಾದ ಪ್ರಶ್ನೆಗೆ ತನಗ್ ಗೊತ್ತಿಲ್ಲ, ನಾನ್ ಈರುಳ್ಳಿ ತಿನ್ನೋದಿಲ್ಲ ಅಂತ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಹೇಳಿದ್ದಕ್ಕೂ ಈಗ ನಾಗೇಶ್ವರನ್ ಮೂಲಕ ಬಹುಶಃ ಸರ್ಕಾರ ಹೇಳ್ತಿರೋ ಈ ಮಾತಿಗೂ ಏನಾದ್ರೂ ವ್ಯತ್ಯಾಸ ಇದೆಯಾ?